Envato, Envato,
ನಮಸ್ಕಾರ, ಎಫ್ಎಂ ವಾರ್ತಾವಾಹಿನಿಗೆ ಸ್ವಾಗತ. ಈಗ ಮುಖ್ಯಾಂಶಗಳು. ನವೆಂಬರ್ 19ಕ್ಕೆ ಜಿಲ್ಲೆಗೆ ಓವೈಸಿ ಆಗಮನ, ಎಂಐಎಂ ಪಕ್ಷದ ಬೃಹತ್ ಸಮಾವೇಶ ಆಯೋಜನೆ, ಅಬ್ದುಲ್ ಹಮೀದ್ ಇನಾಮದಾರ್. 6ನೇ ವೇತನ ಆಯೋಗ ಅನುಷ್ಠಾನಗೊಳಿಸಿ ಶೇ. 30% ಮಧ್ಯಂತರ ಪರಿಹಾರವನ್ನು ನೀಡಲು ಆಗ್ರಹಿಸಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದಿಂದ ಪ್ರತಿಭಟನೆ. ಬೆಳಗಾವಿ ಅಧಿವೇಶನದಲ್ಲಿ ಸದಾಶಿವ ಆಯೋಗವನ್ನು ಅಂಗೀಕರಿಸಿ ನಮಗೆ ನ್ಯಾಯವನ್ನು ಒದಗಿಸಿ ಎಂದು ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ. ಸಿಎಂ ಕನ್ನಡ ಅಭಿಮಾನಕ್ಕೆ ಮೆಚ್ಚುಗೆ, ಸಿಹಿ ಹಂಚಿ ಸಂಭ್ರಮಿಸಿದ ಕಾನೂನು ರಕ್ಷಣಾ ವೇದಿಕೆ ಕಾರ್ಯಕರ್ತರು. ಹಾವು ಕಚ್ಚಿ 8 ವರ್ಷದ ಬಾಲಕ ಸಾವು, ಹೂವಿನ ಹಿಪ್ಪರಗಿ ಉತ್ನಾಳ ತಾಂಡಾದಲ್ಲಿ ತಡರಾತ್ರಿ ನಡೆದ ದುರ್ಘಟನೆ. ವಾರ್ತೆಯ ವಿವರಗಳು. ಯೋಗಾಪುರದಲ್ಲಿ ನವೆಂಬರ್ 19ರಂದು ಎಂಐಎಂ ಪಕ್ಷದ ಬೃಹತ್ ಸಮಾವೇಶ ಸಂಘಟಿಸಲಾಗಿದ್ದು, ಈ ಸಮಾವೇಶದಲ್ಲಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಸಂಸದ ಅಸಾದುದ್ದೀನ್ ಓವೈಸಿ ಭಾಗವಹಿಸಲಿದ್ದಾರೆ ಎಂದು ಪಕ್ಷದ ಕಾರ್ಯಕಾರಿಣಿ ಅಧ್ಯಕ್ಷ ಅಬ್ದುಲ್ ಹಮೀದ್ ಇನಾಮದಾರ್ ಹೇಳಿದರು. ನಗರದಲ್ಲಿ ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಅವರು ಮಾತನಾಡುತ್ತಾ, ವಿಜಯಪುರ ಜಿಲ್ಲೆಯಲ್ಲಿ ಎಂಐಎಂ ಪಕ್ಷ ಸಂಘಟನೆ ದೃಷ್ಟಿಯಿಂದಾಗಿ ಈ ಬೃಹತ್ ಸಮಾವೇಶ ಸಂಘಟಿಸಲಾಗಿದೆ. ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಸೇರಿದಂತೆ ಎಂಐಎಂ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷ ಉಸ್ಮಾನ್ ಗಣಿ ಹುಮ್ನಾಬಾದ್, ಜಂಟಿ ಕಾರ್ಯದರ್ಶಿ ವಹಾಜ್ ಬಾಬಾ ಸೇರಿದಂತೆ ಹಲವಾರು ಮುಖಂಡರು ಆಗಮಿಸಿ ಪಕ್ಷದ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಎಂಐಎಂ ಪಕ್ಷ ಬಿಜೆಪಿ ಪಕ್ಷದ ಬಿ ಟೀಮ್ ಅಲ್ಲ, ಎಂಐಎಂ ಪಕ್ಷ ಕೇವಲ ಮುಸ್ಲಿಮರ ಪಕ್ಷ ಎಂದು ಬಿಂಬಿಸಲಾಗುತ್ತಿದೆ. ಇದು ಎಲ್ಲಾ ವರ್ಗದ ಜನತೆಯ ಹಿತರಕ್ಷಣೆ ಬಯಸುವ ಪಕ್ಷವಾಗಿದೆ. ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗದವರು, ಹೀಗೆ ಎಲ್ಲಾ ವರ್ಗದ ಜನರ ಶ್ರೇಯೋ ಅಭಿವೃದ್ಧಿ ಬಯಸುವ ಪಕ್ಷವಾಗಿದೆ. ಈಗಾಗಲೇ ವಿಜಯಪುರ ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆ ಕಾರ್ಯಕ್ಕೆ ಚುರುಕು ನೀಡಲಾಗಿದೆ. ವಿಜಯಪುರ ನಗರ ಸೇರಿದಂತೆ ಜಿಲ್ಲೆಯ 2 ವಿಧಾನಸಭಾ ಕ್ಷೇತ್ರದಲ್ಲಿ ಎಂಐಎಂ ಪಕ್ಷದ ಅಭ್ಯರ್ಥಿಗಳು ಸ್ಪರ್ಧಿಸುವುದಂತೂ ನಿಶ್ಚಿತ. ಆದರೆ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆ ಇನ್ನೂ ನಡೆಯಬೇಕಾಗಿದೆ. ಹೈದರಾಬಾದ್ ಸಂಸದ ಅಸಾದುದ್ದೀನ್ ಓವೈಸಿ ಒಳ್ಳೆಯ ಜನನಾಯಕರಾಗಿ ರೂಪುಗೊಳ್ಳುತ್ತಿದ್ದಾರೆ. ಈ ಕಾರಣದಿಂದಾಗಿಯೇ ಕಾಂಗ್ರೆಸ್ ಹಾಗೂ ಇತರ ರಾಜಕೀಯ ಪಕ್ಷಗಳಿಗೆ ಓವೈಸಿ ಭಯ ಶುರುವಾಗಿದೆ. ಹೀಗಾಗಿ ಆ ಎಲ್ಲಾ ರಾಜಕೀಯ ಪಕ್ಷಗಳು ಓವೈಸಿ ಕಾರ್ಯಕ್ರಮಕ್ಕೆ ಅನುಮತಿ ನಿರಾಕರಿಸುವಂತೆ ಒತ್ತಡ ಹೇರುವ ಕೆಲಸದಲ್ಲಿ ತೊಡಗಿಸಿಕೊಂಡಿವೆ. ಓವೈಸಿ ಅವರು ಉತ್ತರ ಪ್ರದೇಶ, ಹೈದರಾಬಾದ್ ಸೇರಿದಂತೆ ನೂರಾರು ಕಡೆಗಳಲ್ಲಿ ರ್ಯಾಲಿ ನಡೆಸಿದ್ದಾರೆ. ಕಾರ್ಯಕರ್ತರು ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಎಲ್ಲಿಯೂ ಸಹ ಒಂದೇ ಒಂದು ಗಲಭೆಯಾಗಿಲ್ಲ. ಪರಿಸ್ಥಿತಿ ಹೀಗಿದ್ರೂ ಸಹ ವಿನಾಕಾರಣ ಓವೈಸಿ ಅವರ ಕಾರ್ಯಕ್ರಮಕ್ಕೆ ನಿರ್ಬಂಧ ವಿಧಿಸುವ ಪ್ರಯತ್ನ ಮಾಡಲಾಗುತ್ತದೆ, ಇದು ಸರಿಯಲ್ಲ ಎಂದರು.
ಬ್ಯಾರಿಸ್ಟರ್ ಅಸದುದ್ದೀನ್ ಓವೈಸಿ ಅವರು Bijapur ಬರ್ತಾರೆ ಸರ್. ಅದಕ್ಕಾಗಿ ನಾವು ಈಗಾಗಲೇ ಪರ್ಮಿಷನ್ಗೆ ಕೊಟ್ಟಿದ್ವಿ. ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕೊಡಲಿ ಅಥವಾ ಕೊಡ್ಲಿಕ್ಕಂದ್ರೂ ನಮ್ಮ ಸಾಹೇಬರು ಬಿಜಾಪುರ್ಗೆ ಬರ್ತಾ ಇದ್ದಾರೆ. ನಾವು ಕಾರ್ಯಕರ್ತ ಸಭೆ ಇಟ್ಕೊಂಡಿವಿ. ತಾವೆಲ್ಲ ಜನರು ಹುಡುಗರು ಸತ್ಯ ಅವ್ರು ಬರ್ತಾ ಇದ್ದಾರೆ. ಅದಕ್ಕಾಗಿ ನಾವು ಪ್ರೆಸ್ ಮೀಟ್ ಮಾಡಿದ್ವಿ. ತಮ್ಮಲ್ಲಿ ಈ ಮಾತು ಇಡಬೇಕಂತ ಉದ್ದೇಶದಿಂದ ಹೋದ ಸಲನೂ ನಾವು ಪರ್ಮಿಷನ್ ಕೇಳಿದ್ವಿ, ಆದ್ರೆ ಪರ್ಮಿಷನ್ ಸಿಕ್ಕಿಲ್ಲ. ಈ ಸಲ ಪರ್ಮಿಷನ್ ಸಿಕ್ಕೋದು ಸಿಗ್ಬೋದು, ಸಿಕ್ಕಿಲ್ಲ ಅಂದ್ರೂ ಈ ಸಲ ನಾವು ಮಾಡೇ ಮಾಡ್ತೀವಿ ಅಂತಂದು ತಮ್ಮಲ್ಲಿ ಒಂದು ಮಾತು ಇಡ್ತೀವಿ. ಕಾರ್ಯಕರ್ತ ಸಭೆ ಇಟ್ಕೊಂಡಿವಿ ಸರ್. ಈಗ ಮುಂದಿನ ಎಲೆಕ್ಷನ್ ಸಲುವಾಗಿನ ಉದ್ದೇಶ ಮೇನ್ ಏನಂತಂದರೆ, ಬರುವ ಎಲೆಕ್ಷನ್ ಸಲುವಾಗಿನ ತಾವು ಉದ್ದೇಶವಾಗಿ ಮಾತು ಮಾತಾಡ್ತೀವಿ.
ಈಗ ಕ್ಯಾಂಡಿಡೇಟ್ ಫೀಲ್ಡ್ ಮಾಡೋರು ಇದ್ದೀರಿ ಈ ಸರ್ತಿ ಚುನಾವಣೆ ಒಳಗೆ?
ಹಾಂ ಸರ್, 100% ಮಾಡ್ತೀವಿ
ಎಷ್ಟು ಸೀಟ್ ಮಾಡೋರು ಇದ್ದೀರಿ?
ಸರ್. ಈ ಕರ್ನಾಟಕದಲ್ಲಿ ನಾವು ಈಗಾಗಲೇ ಸದ್ಯಕ್ಕೆ 35 ಸೀಟ್ ಹಾಕಬೇಕಂತ ಉದ್ದೇಶ ಮಾಡ್ಕೊಂಡ್ವಿ ಸರ್.
ಐಡೆಂಟಿಫೈ ಮಾಡಿರಿ ಎಲ್ಲ ಪ್ಲೇಸ್.
ಐಡೆಂಟಿಫೈ ಮಾಡಿಬಿಟ್ಟು ಸರ್. ಬೀದರ್, ಗುಲ್ಬರ್ಗ, ಹುಮನಾಬಾದ್, bijapur, ರಾಯಚೂರು, ಧಾರವಾಡ, ಬಳ್ಳಾರಿ, ಬೆಳಗಾವ್, ಚಿಕ್ಕೋಡಿ, ಕುಡ್ಚಿ. ಸರ್, ಒಂದು ಡಿಸ್ಟಿಕ್ಕಿಗೆ 1 2 ಇದೆ ಸರ್. ಒಂದು ಈ ಉತ್ತರ ಕರ್ನಾಟಕದಲ್ಲಿ ನಾವು ಹೆಚ್ಚಿನ ಹೆಚ್ಚು ಪ್ರಜೆ ಇಟ್ಕೊಂಡಿದ್ದೀವಿ. ಬಿಜಾಪುರದಲ್ಲಿ 2 ಸರ್. ಸಿಟಿಗೆ ಇಟ್ಕೊಂಡಿದ್ದೀವಿ ಸರ್. ಸಿಟಿ ಮತ್ತು ಬಾಗೇವಾಡಿ ಅಥವಾ ಮುದ್ದೇಬಿಹಾಳ ಹಾಕಬೇಕಂತ ಉದ್ದೇಶ.
ಈ ಮಾಧ್ಯಮಗೋಷ್ಠಿಯಲ್ಲಿ ಮೊಹಮ್ಮದ್ ಸಲೀಂ ಪಠಾಣ್, ಪೀರ್ ಪಾಷಾ ಗಚ್ಚಿನ್ ಮಹಲ್, ಸಾದಿಕ್ ಬೇಪಾರಿ, ಎಂಬಿ ಮಾಣಿಕ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು. 6ನೇ ವೇತನ ಆಯೋಗದ ವರದಿ ಅನುಷ್ಠಾನ ಹಾಗೂ ಶೇ. 30% ಮಧ್ಯಂತರ ಪರಿಹಾರ ನೀಡಲು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಸರ್ಕಾರಿ ನೌಕರರ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಕೇಂದ್ರ ಸರಿ ಸಮಾನ ವೇತನ, ಕೇಂದ್ರ ಸರಿ ಸಮಾನವಾದ ವೇತನ.
6ನೇ ಆಯೋಗ ವರದಿ ಸಲ್ಲಿಸುವ ಪೂರ್ವದಲ್ಲಿ 1/4/2017ರಿಂದ ಪೂರ್ವಾನ್ವಯವಾಗುವಂತೆ ಶೇ. 30% ಮಧ್ಯಂತರ ಪರಿಹಾರ ಕೊಡಬೇಕು ಹಾಗೂ ನವೆಂಬರ್ 2017ರ ಒಳಗಾಗಿ ಅಂತಿಮ ವರದಿಯನ್ನು ಪಡೆದು ಶಿಫಾರಸುಗಳನ್ನು ಅನುಷ್ಠಾನಗೊಳಿಸಲು ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಜಿಲ್ಲಾ ಸರ್ಕಾರಿ ನೌಕರರ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ಸುರೇಶ್ ಶೆಡ್ಜಾಳ್ ಅವರು ಮಾತನಾಡುತ್ತಾ, ಹಿರಿಯ ಐಎಎಸ್ ಅಧಿಕಾರಿಗಳಾದ ಶ್ರೀ ಎಂಆರ್ ಶ್ರೀನಿವಾಸ ಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಆಯೋಗವನ್ನು ರಚಿಸಿದರೂ ಪ್ರಸ್ತುತ ವೇತನ ಆಯೋಗವು ತನ್ನ ಕಾಲಾವಧಿಯನ್ನು ಕೆಲವು ತಾಂತ್ರಿಕ ಕಾರಣಗಳನ್ನು ನೀಡಿ ವಿಸ್ತರಿಸಿಕೊಂಡಿದೆ. ಆ ಕಾರಣಕ್ಕಾಗಿ 1/4/2017ಕ್ಕೆ ಪೂರ್ವಾನ್ವಯವಾಗುವಂತೆ ರಾಜ್ಯ ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಶೇ. 30% ಮಧ್ಯಂತರ ಪರಿಹಾರ ಮಂಜೂರು ಮಾಡಬೇಕು. ಡಿಸೆಂಬರ್ನಲ್ಲಿ ವೇತನ ಆಯೋಗದ ಶಿಫಾರಸುಗಳನ್ನು ಅನುಷ್ಠಾನಗೊಳಿಸದಿದ್ದರೆ ಜನವರಿ 2018ರಿಂದ ಕಚೇರಿ ಕೆಲಸಗಳಿಗೆ ಗೈರು ಹಾಜರಾಗುವ ಮೂಲಕ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನು ಮಾಡಿ ಆಡಳಿತ ಯಂತ್ರವನ್ನು ಸ್ತಬ್ಧಗೊಳಿಸಬೇಕಾಗುತ್ತದೆ ಎಂದು ಈ ಸಂದರ್ಭದಲ್ಲಿ ಎಚ್ಚರಿಕೆ ನೀಡಿದರು.
ಸರ್ಕಾರಿ ನೌಕರರ ಸಂಘ ಇವತ್ತು ರಾಜ್ಯಾದ್ಯಂತ ಒಂದು ಸಾಂಕೇತಿಕ ಧರಣಿಯನ್ನು ನಡೆಸೋದ್ರ ಮೂಲಕ ಒಂದು ಪ್ರತಿಭಟನೆ ಮನವಿಯನ್ನು ಕೊಡ್ತಾ ಇದೆ. ಇವತ್ತೇನೋ ಒಂದು 6ನೇ ವೇತನ ಆಯೋಗದ ಶಿಫಾರಸುಗಳನ್ನು 4 ತಿಂಗಳ ಅವಧಿಯನ್ನು ತೆಗೆದುಕೊಂಡಿದ್ರು. ಅದನ್ನು ಮುಂದೆ ಹಾಕಿದ್ದಕ್ಕಾಗಿ ನಮಗೆ ಒಂದು 1/4/2017ರಿಂದ ಪೂರ್ವಾನ್ವಯವಾಗುವಂತೆ ನಮಗೆ 30% ಆಯಾರನ್ನು ಕೊಡಬೇಕನ್ನುವಂಥ ಒಂದು ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಇನ್ನು ಮುಂದಿನ ದಿನಮಾನದಲ್ಲಿ ಏನಾದರೂ ಸರ್ಕಾರ ವಿಳಂಬ ನೀತಿಯನ್ನು ಧೋರಣೆ ಮಾಡಿದರೆ ಜನವರಿಯಿಂದ ಎಲ್ಲ ಆಡಳಿತವನ್ನು ಸ್ತಬ್ಧಗೊಳಿಸಿ ಈ ಕಚೇರಿಗಳಿಗೆ, ಶಾಲಾ ಕಾಲೇಜುಗಳಿಗೆ ಗೈರು ಹಾಜರಾಗುವ ಮೂಲಕವಾಗಿ ನಾವು ಒಂದು ಅನಿರ್ದಿಷ್ಟವಾದಂಥ ಒಂದು ಮುಷ್ಕರವನ್ನು ಮಾಡ್ತಾ ಇದ್ದೇವೆ. ಈಗ ಮೊದಲ ಹಂತದಲ್ಲಿ ನಾವು ಇವತ್ತು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಮೂಲಕ ಒಂದು ಮನವಿಯನ್ನು ಅರ್ಪಿಸ್ತಾ ಇದ್ದೇವೆ. ನಾಳೆ ಏನು ಬೆಳಗಾವದಲ್ಲಿ ಅಧಿವೇಶನ ನಡೀತಾ ಇದೆ, ಅದರಲ್ಲಿಯೂ ಸಹಿತ ನಮ್ಮ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ನಮ್ಮ ಶಾಸಕರಿಗೆ ಒಂದು ಮನವಿಯನ್ನು ಕೊಟ್ಟು ಒಂದು ಒತ್ತಡವನ್ನು ಹೇರ್ತಾ ಇದ್ದೇವೆ. ಜನವರಿಗೆವರೆಗೆ ನಾವು ಸರ್ಕಾರಕ್ಕೆ ಒಂದು ಅವಧಿಯನ್ನು ಕೊಟ್ಟು ಅದಕ್ಕೆ ಏನಾದರೂ ಸರ್ಕಾರ ನಮ್ಮ ಮನವಿಗೆ ಕಿವಿಗೊಡದೇ ಇದ್ರೆ ಜನವರಿಯಲ್ಲಿ ಅನಿರ್ದಿಷ್ಟವಾದಂಥ ಮುಷ್ಕರ ಮಾಡುವುದು ನಿಶ್ಚಿತ ಅಂತೇಳಿ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈ ಪ್ರತಿಭಟನೆಯಲ್ಲಿ ಜಿಲ್ಲಾ ಖಜಾಂಚಿ ಸೈಯದ್ ಜುಬೇರ್ ಎಸ್ ಕೇರೂರ್, ಶಿಕ್ಷಕರ ಸಂಘದ ಬಿಟಿ ಗೌಡರ್, ಪ್ರಧಾನ ಕಾರ್ಯದರ್ಶಿ ಅರ್ಜುನ್ ಲಮಾಣಿ, ಜಿಒಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ಎಚ್ಬಿ ಕೊಣದಿ, ನಿವೃತ್ತ ನೌಕರರ ಸಂಘದ ಅಧ್ಯಕ್ಷರಾದ ಎಸ್ಬಿ ಬಿರಾದಾರ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು. ಮುಂಬರುವ ಬೆಳಗಾವಿ ಅಧಿವೇಶನದಲ್ಲಿ ನ್ಯಾಯಮೂರ್ತಿ ಎಜಿ ಸದಾಶಿವ ಆಯೋಗದ ವರದಿಯನ್ನು ಅಂಗೀಕರಿಸಲು ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಆಯೋಗ ಜಾರಿ ಆಗಲೇಬೇಕು. ಜಿಂದಾಬಾದ್ ಜಿಂದಾಬಾದ್.
ಭಾರತದಂತಹ ದೊಡ್ಡ ದೇಶದಲ್ಲಿ ನಮ್ಮಂತಹ ಹಿಂದುಳಿದವರ ಅಭಿವೃದ್ಧಿಗಾಗಿ ನ್ಯಾಯಮೂರ್ತಿ ಎಜೆ ಸದಾಶಿವ ಅವರು ನೀಡಿರುವ ವರದಿಯನ್ನು ಬರುವ ಬೆಳಗಾವಿ ಅಧಿವೇಶನದಲ್ಲಿ ಜಾರಿಗೊಳಿಸಿ ಎಂದು ಆಗ್ರಹಿಸಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶರಣು ದೊಡ್ಮನಿ ಅವರು ಮಾತನಾಡುತ್ತಾ, ಬೆಳಗಾವಿ ಅಧಿವೇಶನದಲ್ಲಿ ನ್ಯಾಯಮೂರ್ತಿ ಎಜೆ ಸದಾಶಿವ ಆಯೋಗದ ವರದಿಯನ್ನು ಅಂಗೀಕರಿಸಿ ತಿದ್ದುಪಡಿಗಾಗಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು, ಜಾತಿವಾರು ಮೀಸಲಾತಿ ಕಲ್ಪಿಸಬೇಕು, ಹಿಂಬಡ್ತಿ ಹೊಂದುವ ಆತಂಕದಲ್ಲಿರುವ ನೌಕರರ ಬಡ್ತಿ ಮುಂದುವರಿಸಲು ಸುಗ್ರೀವಾಜ್ಞೆ ಜಾರಿಗೊಳಿಸಬೇಕು ಸೇರಿದಂತೆ ಇನ್ನಿತರ ನಮ್ಮ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಬೇಕೆಂದು ಆಗ್ರಹಿಸಿದರು.
ಬಂಧುಗಳೇ, ಇವತ್ತಿನ ದಿವಸ ನಾವು ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡೋದೇನಪ್ಪ ಅಂತಂದ್ರೆ, ಈ ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗದ ವರದಿ 2012ರಲ್ಲೇ ಕೂಡ ಅವರು ಒಂದು ವರದಿಯನ್ನು ತಯಾರು ಮಾಡಿ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಟ್ಟಿರ್ತಾರೆ. ಆ ವರದಿ 5 ವರ್ಷಗಳಾದರೂ ಕೂಡ ಈ ಒಂದು ವರದಿ ಇಲ್ಲಿವರೆಗೆ ಕೂಡ ಒಂದು ಅಧಿವೇಶನದಲ್ಲಿ ಅಂಗೀಕಾರವಾಗಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವಂಥ ಕೆಲಸ ಇನ್ನೂವರೆಗೆ ಈ ಸರ್ಕಾರ ಮಾಡಿರೋದಿಲ್ಲ. ಇದರಿಂದಾಗಿ ನಮ್ಮ ಮಾದಿಗ ಜನಾಂಗಕ್ಕೆ ತುಂಬ ಅನ್ಯಾಯವಾಗಿರುತ್ತದೆ. ಈ ವರದಿಯಲ್ಲಿ ಸುಮಾರು ಮಾದಿಗರಿಗೆ 6% ಮೀಸಲಾತಿಯನ್ನು ನಿಗದಿಪಡಿಸಿದ್ದು, ಹೊಲೆ ಮತ್ತು ಇನ್ನುಳಿದ ಜನಾಂಗಕ್ಕೆ 5% ಮೀಸಲಾತಿಯನ್ನು ಜಾರಿಗೊಳಿಸಲಾಗಿದೆ. ಅದೇ ರೀತಿಯಾಗಿ ಈ ಒಂದು ಇನ್ನಿತರ ಲಂಬಾಣಿ, ಕೊರಮ, ಕೊಮಚ ಜಾತಿಗಳಿಗೆ 3% ಒಂದು ಮೀಸಲಾತಿ ಕೊಡಬೇಕು ಅಂತೇಳಿ ನ್ಯಾಯಮೂರ್ತಿ ಎ.ಜೆ. ಸದಾಶಿವ ಆಯೋಗವನ್ನು ವರದಿಯನ್ನು ತಯಾರು ಮಾಡಿ ಸರ್ಕಾರಕ್ಕೆ ಸಲ್ಲಿಸಿರುತ್ತಾರೆ. ಆದರೆ ಇಲ್ಲಿವರೆಗೆ 5 ವರ್ಷಗಳ ಕಳೆದರೂ ಕೂಡ ಈ ಒಂದು ವರದಿ ಇಲ್ಲಿವರೆಗೆ ಕೂಡ ಸರ್ಕಾರ ಅಂಗೀಕರಿಸದೇ ಇರುವುದು ಒಂದು ಈ ಮಾದಿಗ ಜನಾಂಗಕ್ಕೆ ಹಿನ್ನಡೆ ಆಗೈತೆ ಅಂತ ಹೇಳಿಕೆ ಬಯಸ್ತೀನಿ. ಆದ್ದರಿಂದ ಈ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಈ ಒಂದು ನಮ್ಮ ಮಾದಿಗರ ಒಂದು ಮೀಸಲಾತಿಯನ್ನು ಒಂದು ಪರಿಗಣನೆಗೆ ತೆಗೆದುಕೊಂಡು ಯಾವುದೇ ಕಾರಣವಿದ್ದರೂ ಕೂಡ ಬಿಟ್ಟು ಇದು ಒಂದು ಮಾದಿಗರ ಒಂದು ಹಿತದೃಷ್ಟಿಯಿಂದ ಈ ಒಂದು ಎ.ಜೆ. ಸದಾಶಿವ ಆಯೋಗದ ವರದಿಯನ್ನು ಬೆಳಗಾವಿ ಅಧಿವೇಶನದಲ್ಲಿ ಅಂಗೀಕರಿಸಿ ಕೇಂದ್ರ ಸರ್ಕಾರಕ್ಕೆ ಶೀಘ್ರವಾಗಿ ಶಿಫಾರಸು ಮಾಡಿ ನಮ್ಮ ಜನಾಂಗಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿಪೂರ್ವಕವಾಗಿ ಮನವಿಯನ್ನು ಮಾಡ್ತಾ ಇದ್ದೇವೆ.
ಈ ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷ ಅಶೋಕ್ ಕರೇಕಲ್, ಬಸಗೊಂಡಪ್ಪ ಹಾದಿಮನಿ, ಸಂಜು ಕಲ್ಯಾಣಿ, ಶರಣು ದೊಡ್ಮನಿ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು. ಮುಖ್ಯಮಂತ್ರಿಗಳ ಕನ್ನಡ ಪರ ಕಾಳಜಿ ಮತ್ತು ಕಾರ್ಯ ಸಾಧನೆ ಕುರಿತು ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸಿ ಕಾನೂನು ರಕ್ಷಣಾ ವೇದಿಕೆ ಪದಾಧಿಕಾರಿಗಳು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಸಿಹಿ ವಿತರಿಸಿ ಅಭಿನಂದನಾ ಪತ್ರ ಸಲ್ಲಿಸಿ ಸಂಭ್ರಮಿಸಿದರು. ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಕಾನೂನು ರಕ್ಷಣಾ ವೇದಿಕೆ ಕಾರ್ಯಕರ್ತರು ಸಿಎಂ ಅವರು ಕನ್ನಡ ಅಭಿಮಾನದ ಮತ್ತು ಅವರ ಕಾರ್ಯನಿಷ್ಠೆಯ ಬಗ್ಗೆ ಖುಷಿ ವ್ಯಕ್ತಪಡಿಸುತ್ತಾ, ಹಲವಾರು ರಾಜಕಾರಣಿಗಳು ತಮ್ಮದೇ ಶಿಕ್ಷಣ ಸಂಸ್ಥೆಯಲ್ಲಿ ಆಂಗ್ಲ ಭಾಷೆಯ ವ್ಯಾಮೋಹ ಹುಟ್ಟಿಸಿ ಶಿಕ್ಷಣವನ್ನು ವ್ಯಾಪಾರದ ಸರಕನ್ನಾಗಿ ಮಾಡಿದ್ದು, ಅಂಗೈ ಹುಣ್ಣು ಆದರೂ ಸಹ ವೇದಿಕೆ ಮೇಲೆ ಪುಂಖಾನುಪುಂಖವಾಗಿ ಕನ್ನಡದ ಬಗ್ಗೆ ಹುಸಿ ಅಭಿಮಾನದ ವಾಗ್ಜರಿಯನ್ನು ಹರಿಸುತ್ತಿದ್ರು. ಆದರೆ ತಾವು 1ರಿಂದ 10ನೇ ತರಗತಿಯವರೆಗೆ ಕನ್ನಡ ಭಾಷೆಯನ್ನು ಕಡ್ಡಾಯ ಭಾಷೆ ಮಾಡುವ ಮೂಲಕ ಕನ್ನಡ ಅಭಿಮಾನಿಗಳ ಕನಸನ್ನು ನನಸಾಗಿ ಮಾಡಿದ್ದೀರಿ. ತಮ್ಮ ದಿಟ್ಟ ನಿರ್ಧಾರಕ್ಕೆ ಕಾನೂನು ರಕ್ಷಣಾ ವೇದಿಕೆ ಹೃದಯಪೂರ್ವಕವಾಗಿ ಕನ್ನಡ ಹೃದಯಗಳ ಪರವಾಗಿ ಅಭಿನಂದಿಸುತ್ತದೆ ಎಂದು ಸಿಹಿ ಹಂಚಿ ಸಂಭ್ರಮಿಸಿದರು. ಬಹುಕಾಲದಿಂದಲೂ ಕನ್ನಡ ಧ್ವಜವನ್ನು ಆರಾಧಿಸುತ್ತಾ ಬಂದ ಕನ್ನಡಿಗರ ಆಶೋತ್ತರದಂತೆ ಕನ್ನಡ ಧ್ವಜವನ್ನು ಅಧಿಕೃತಗೊಳಿಸುವ ನಿಟ್ಟಿನಲ್ಲಿ ತಾವು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೀರಿ ಹಾಗೂ ಮುಂದುವರೆಸಿದ್ದೀರಿ. ಕೆಲವು ಜನರು ಕನ್ನಡ ಧ್ವಜದ ವಿಷಯವನ್ನು ರಾಜಕೀಯ ಮಾಡಿಕೊಂಡು ವಿರೋಧಿಸಿದರು. ಇಡೀ ಕನ್ನಡ ಅಭಿಮಾನಿಗಳು ನಿಮ್ಮೊಂದಿಗೆ ಇದ್ದೇವೆ. ಕೊನೆಗೆ ಗೆಲುವು ತಾಯಿ ನುಡಿ ಕನ್ನಡದ್ದೇ. ಯಾವುದೇ ಅಳುಕಿಲ್ಲದೆ ತಮ್ಮ ಕನ್ನಡ ರಕ್ಷಣಾ ಕಾರ್ಯ ಮುಂದುವರಿಯಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ದಾನಪ್ಪಗೌಡ ಚನ್ಗೊಂಡ್, ನೀಲ್ಕಂಠ ತೋಳ್ಬಂದಿ, ಶಿವಾನಂದ್ ಹಿಪ್ಪರ್ಗಿ, ಭೀಮರಾಯ್ ಗುಡದಿನ್ನಿ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು. 8 ವರ್ಷದ ಬಾಲಕನೋರ್ವ ಮನೆಯಲ್ಲಿ ಮಲಗಿದ್ದ ವೇಳೆಯಲ್ಲಿ ಹಾವು ಕಚ್ಚಿ ಸಾವಿಗೀಡಾದ ಘಟನೆ ವಿಜಯಪುರ ಜಿಲ್ಲೆ ಹೂವಿನ ಹಿಪ್ಪರಗಿ ಉತ್ನಾಳ ತಾಂಡ 2ರಲ್ಲಿ ನಡೆದಿದೆ.
ಪ್ರಾಣೇಶ್ ತಿರುಪತಿ ರಾಠೋಡ್ ಎನ್ನುವ 8 ವರ್ಷದ ಬಾಲಕ ಮನೆಯಲ್ಲಿ ಮಲಗಿದ್ದ ವೇಳೆಯಲ್ಲಿ ಹಾವು ಕಚ್ಚಿ ಅಸುನೀಗಿದ ಘಟನೆ ನಡೆದಿದೆ. ವಿಜಯಪುರ ಜಿಲ್ಲೆ ಹೂವಿನ ಹಿಪ್ಪರಗಿ ಉತ್ನಾಳ ತಾಂಡ 2ರಲ್ಲಿ ಈ ಘಟನೆ ನಡೆದಿದ್ದು, ರಾತ್ರಿ ವೇಳೆಯಲ್ಲಿ ಮಲಗಿದ್ದ ಪ್ರಾಣೇಶ್ ಅಳುವುದನ್ನು ಕಂಡ ಪೋಷಕರು ಗಾಬರಿಯಿಂದ ಬಾಲಕನನ್ನು ಆಸ್ಪತ್ರೆಗೆ ಸಾಗಿಸುವ ವೇಳೆಯಲ್ಲಿ ದಾರಿಯಲ್ಲಿಯೇ ಬಾಲಕ ಸಾವಿಗೀಡಾದ ಘಟನೆ ನಡೆದಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ನವೆಂಬರ್ 19ಕ್ಕೆ ಜಿಲ್ಲೆಗೆ ಓವೈಸಿ ಆಗಮನ, ಎಂಐಎಂ ಪಕ್ಷದ ಬೃಹತ್ ಸಮಾವೇಶ ಆಯೋಜನೆ, ಅಬ್ದುಲ್ ಹಮೀದ್ ಇನಾಮದಾರ್. 6ನೇ ವೇತನ ಆಯೋಗ ಅನುಷ್ಠಾನಗೊಳಿಸಿ ಶೇ. 30% ಮಧ್ಯಂತರ ಪರಿಹಾರವನ್ನು ನೀಡಲು ಆಗ್ರಹಿಸಿ ಜಿಲ್ಲಾ ಸರ್ಕಾರಿ ನೌಕರರ ಸಂಘದಿಂದ ಪ್ರತಿಭಟನೆ. ಬೆಳಗಾವಿ ಅಧಿವೇಶನದಲ್ಲಿ ಸದಾಶಿವ ಆಯೋಗವನ್ನು ಅಂಗೀಕರಿಸಿ ನಮಗೆ ನ್ಯಾಯವನ್ನು ಒದಗಿಸಿ ಎಂದು ಆಗ್ರಹಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ. ಸಿಎಂ ಕನ್ನಡ ಅಭಿಮಾನಕ್ಕೆ ಮೆಚ್ಚುಗೆ, ಸಿಹಿ ಹಂಚಿ ಸಂಭ್ರಮಿಸಿದ ಕಾನೂನು ರಕ್ಷಣಾ ವೇದಿಕೆ ಕಾರ್ಯಕರ್ತರು. ಹಾವು ಕಚ್ಚಿ 8 ವರ್ಷದ ಬಾಲಕ ಸಾವು, ಹೂವಿನ ಹಿಪ್ಪರಗಿ ಉತ್ನಾಳ ತಾಂಡಾದಲ್ಲಿ ತಡರಾತ್ರಿ ನಡೆದ ದುರ್ಘಟನೆ. ಮತ್ತೆ ಎಫ್ಎಂ ವಾಹಿನಿಯ ಮರುವಾರ್ತೆಗಳನ್ನು ಬೆಳಗ್ಗೆ 8:30 ಹಾಗೂ 10 ಗಂಟೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು.
Envato. Envato.